ಒಡಿಶಾದ ಪೂರಿ ಜಗನ್ನಾಥ ದೇವಾಲಯದಲ್ಲಿ ನಡೆಯೋ ವಿಸ್ಮಯಗಳನ್ನ ಸೈನ್ಸಿಂದನೂ ಅರ್ಥ ಮಾಡ್ಕೊಳ್ಳೋಕ್ಕಾಗಿಲ್ಲ. ಪ್ರಪಂಚದ ಅದೆಷ್ಟೋ ಸೈಂಟಿಸ್ಟ್ಗಳು ಪ್ರಯತ್ನ ಪಟ್ಟರೂ ಈ ದೇವಾಲಯದ ರಹಸ್ಯ ಬಿಡಿಸೋಕೆ ಯಾರ ಕೈಯಿಂದಲೂ ಆಗಿಲ್ಲ. ಈ ದೇವಾಲಯದಲ್ಲಿ ಶ್ರೀಕೃಷ್ಣನ ನಿಜವಾದ ಹೃದಯ ಈಗಲೂ ಇದೆ. ಹನ್ನೆರಡು ವರ್ಷಗಳಿಗೊಮ್ಮೆ ಈ ದೇವಾಲಯದ ವಿಗ್ರಹಗಳನ್ನ ಬದಲಾಯಿಸಲಾಗುತ್ತೆ. ಈ ದೇವಾಲಯದ ಗೋಪುರದ ಮೇಲಿರುವ ಧ್ವಜ ಯಾವಾಗಲೂ ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಹಾರ್ತಾ ಇರುತ್ತೆ. ಈ ದೇವಾಲಯದಲ್ಲಿ ವಿಜ್ಞಾನ ಲೋಕಕ್ಕೆ ಸವಾಲಾಗಿರುವ ಅದೆಷ್ಟೋ ರಹಸ್ಯಗಳಿವೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸೊ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಿಂದುತ್ವದಲ್ಲಿ ನಾಲ್ಕು ಧಾಮಗಳಿವೆ. ಬದರೀನಾಥ ಧಾಮ, ದ್ವಾರಕಾಧೀಶ ಧಾಮ, ರಾಮೇಶ್ವರಂ ಮತ್ತು ಜಗನ್ನಾಥಪುರಿ. ನಾವಿವತ್ತು ಮಾತಾಡ್ತಾ ಇರೋದು ಅಚ್ಚರಿ ಮತ್ತು ರಹಸ್ಯಗಳನ್ನೇ ತುಂಬಿಕೊಂಡಿರೋ ಈ ಜಗನ್ನಾಥಪುರಿ ದೇವಾಲಯದ ಬಗ್ಗೆ. Dwaraka ನಗರದ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಯಾರಾದರೂ ವಿಡಿಯೋ ನೋಡಿಲ್ಲ ಅಂದರೆ ಡೆಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಒಂದ್ಸಲ ನೋಡಿ. ಇವತ್ತಿನ ಟಾಪಿಕ್ಗೆ ಬರೋಣ. ಈ ದೇವಸ್ಥಾನಗಳಲ್ಲೂ ದೇವರ ಮೂರ್ತಿಯನ್ನ ಲೋಹ ಅಥವಾ ಕಲ್ಲಿನಿಂದ ಮಾಡಿರ್ತಾರೆ. ಆದ್ರೆ ಪೂರಿ ಜಗನ್ನಾಥ ದೇವಾಲಯಗಳಲ್ಲಿ ದೇವರ ವಿಗ್ರಹಗಳನ್ನ ಮರದಿಂದ ಮಾಡಿರ್ತಾರೆ. ಅಷ್ಟೇ ಅಲ್ಲ, ಆ ಮರದ ವಿಗ್ರಹದಲ್ಲಿ ಶ್ರೀಕೃಷ್ಣನ ನಿಜವಾದ ಹೃದಯ ಈಗಲೂ ಜೀವಂತವಾಗಿದೆ ಮತ್ತು ಈಗಲೂ ಮಿಡಿತಾ ಇದೆ ಅನ್ನೋದು ಆಶ್ಚರ್ಯಕರ ಸಂಗತಿ. ಕ್ರಿಸ್ತಪೂರ್ವ ಮೂರ್ ಸಾವಿರದ ನೂರ ಎರಡರಲ್ಲಿ ಜರ ಎಂಬ ಬೇಟೆಗಾರ ಬೇಟೆಯಾಡುವಾಗ ಅಕಸ್ಮಾತಾಗಿ ಮರದ ಕೆಳಗೆ ಮಲಗಿದ್ದ ಶ್ರೀಕೃಷ್ಣನ ಕಾಲಿಗೆ ಬಾಣ ಹೊಡಿತಾನೆ. ಇದರಿಂದ ಶ್ರೀಕೃಷ್ಣ ದೇಹತ್ಯಾಗ ಮಾಡ್ತಾರೆ. ಬೇಜಾರಿನಿಂದಲೇ ಜರ ಶ್ರೀಕೃಷ್ಣನ ಅಂತ್ಯ ಸಂಸ್ಕಾರ ಮಾಡಿ ಮುಗಿಸ್ತಾನೆ. ಚಿತೆ ಆರಿದಾಗ ಹೊಳೆಯುವ ಲೋಹದ ವಸ್ತುವೊಂದು ಜರಾನ ಕಣ್ಣಿಗೆ ಬೀಳುತ್ತೆ. ಅದು ಸುಟ್ಟೋಗಿರೋದಿಲ್ಲ. ಆದರೆ ಆ ಲೋಹದ ವಸ್ತು ಏನು ಅಂತ ಜರಾಗೆ ಅರ್ಥ ಆಗೋದಿಲ್ಲ. ಮುಂದೇನ್ ಮಾಡ್ಬೇಕು ಅಂತ ಗೊತ್ತಿಲ್ಲದೆ ಆ ಲೋಹದ ವಸ್ತುವನ್ನ ಮರದ ತುಂಡಿನಲ್ಲಿ ಇಟ್ಟು ಸಮುದ್ರದಲ್ಲಿ ತೇಲಿ ಬಿಡ್ತಾನೆ. ಗುಪ್ತ ಸಾಮ್ರಾಜ್ಯದ ಅವಧಿಯಲ್ಲಿ ವಿಷ್ಣುವಿನ ಮಹಾನ್ ಭಕ್ತನಾಗಿದ್ದ ಅವಂತಿಯ ರಾಜ ಇಂದ್ರದ್ಯುಮ್ನನಿಗೆ ಒಂದು ಕನಸು ಬೀಳುತ್ತೆ. ಆ ಕನಸಿನಲ್ಲಿ ವಿಷ್ಣು ಪ್ರತ್ಯಕ್ಷರಾಗಿ ರಾಜ ಇಂದ್ರದ್ಯುಮ್ನನಿಗೆ ಸಮುದ್ರದಲ್ಲಿ ಸ್ನಾನ ಮಾಡುವಂತೆ ಹೇಳ್ತಾರೆ. ಅಷ್ಟೇ ಅಲ್ಲದೆ ಮರದ ರೂಪದಲ್ಲಿ ತಾನು ಸಿಗುವುದಾಗಿ ವಿಷ್ಣು ಇಂದ್ರದ್ಯುಮ್ನನಿಗೆ ಹೇಳ್ತಾರೆ. ಅದೇ ರೀತಿ ಮಾರನೇ ದಿನ ರಾಜ ಸ್ನಾನಕ್ಕೆ ಸಮುದ್ರಕ್ಕೆ ಹೊರಡ್ತಾನೆ. ಅಲ್ಲಿ ಅವನಿಗೆ ತೇಲಿ ಬಂದ ಮರದ ತುಂಡು ಸಿಗುತ್ತೆ. ಸಂತೋಷದಿಂದ ಇಂದ್ರದ್ಯುಮ್ನ ಆ ಬೇವಿನ ಮರದ ತುಂಡನ್ನ ಹೆಗಲ ಮೇಲೆ ಹೊತ್ತು ತರ್ತಾನೆ. ಅದನ್ನು ಅರಮನೆಗೆ ತಂದ ಮೇಲೆ ತುಂಬಾ ಜನ ಶಿಲ್ಪಿಗಳನ್ನ ಆ ಮರದ ವಿಗ್ರಹ ಕೆತ್ತಲು ಕರೆಸ್ತಾನೆ. ಆದ್ರೆ ಯಾರ ಕೈಯಿಂದನೂ ಆ ಪ್ರತಿಮೆನ ಕೆತ್ತೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗೆ ಸ್ವಲ್ಪ ದಿನ ಕಳೆಯುತ್ತೆ. ಒಬ್ಬ ವಯಸ್ಸಾದ ಬ್ರಾಹ್ಮಣ ಅರಮನೆಗೆ ಬಂದು ರಾಜನಿಗೆ ಹೇಳ್ತಾನೆ, ರಾಜ, ಈ ಮರದ ತುಂಡುಗಳನ್ನ ವಿಗ್ರಹವಾಗಿ ಬದಲಾಯಿಸ್ತೀನಿ, ಆದ್ರೆ ನನ್ನ ಒಂಟಿಯಾಗಿ ಇಪ್ಪತ್ತೊಂದು ದಿನಗಳ ಕಾಲ ಆ ಮರದ ತುಂಡಿನ ಜೊತೆ ಬಿಡಿ, ಆಗಲೇ ನಾನು ವಿಗ್ರಹವನ್ನು ಮಾಡೋದಕ್ಕೆ ಸಾಧ್ಯ ಅಂತ ಹೇಳ್ತಾನೆ. ಅಷ್ಟೇ ಅಲ್ಲದೆ ಇಪ್ಪತ್ತೊಂದು ದಿನಗಳ ಕಾಲ ಯಾರೂ ನನ್ನ ಮಾತಾಡಿಸ್ಬಾರ್ದು, ಯಾರೂ ಕೂಡ ನನ್ನ ಭೇಟಿ ಆಗ್ಬಾರ್ದು ಅಂತಾನೂ ಹೇಳ್ತಾನೆ. ಈತನ ಷರತ್ತಿನಂತೆ ರಾಜ ಆ ವ್ಯಕ್ತಿಯನ್ನ ಮರದ ತುಂಡಿನ ಜೊತೆ ಒಬ್ಬಂಟಿಯಾಗಿ ಬಿಡ್ತಾನೆ. ಈ ರೀತಿ ಹದಿನಾಲ್ಕು ದಿನಗಳು ಕಳೆಯುತ್ತೆ. ಅಲ್ಲಿಯ ತನಕ ಕೋಣೆಯಿಂದ ವಿಗ್ರಹದ ಕೆತ್ತನೆಯ ಸದ್ದು ಬರ್ತಾ ಇರುತ್ತೆ. ನಂತರ ಆ ಶಬ್ದ ನಿಂತು ಹೋಗುತ್ತೆ. ಇದರಿಂದ ಎಲ್ಲ ಅನ್ಕೋತಾರೆ ಆ ಬ್ರಾಹ್ಮಣ ಊಟ ನೀರು ಇಲ್ಲದೆ ಒಳಗಡೆನೆ ಸತ್ತು ಹೋಗಿರ್ಬೇಕು ಅಂತ. ಅಷ್ಟೇ ಅಲ್ಲದೆ ರಾಜನ ಹೆಂಡತಿ ಕೋಣೆಯ ಬಾಗಿಲನ್ನು ತೆಗೆಯೋದಕ್ಕೆ ಹೇಳ್ತಾರೆ. ಬೇರೆ ದಾರಿ ಕಾಣದೆ ಆ ರಾಜ ಡೋರ್ನ ಓಪನ್ ಮಾಡಿಸ್ತಾನೆ. ಡೋರ್ ಓಪನ್ ಮಾಡಿ ನೋಡಿದಾಗ ಅದರೊಳಗಿದ್ದ ಬ್ರಾಹ್ಮಣ ಮಾಯವಾಗಿರ್ತಾನೆ. ಒಳಗಡೆ ಮೂರು ವಿಗ್ರಹ ಮಾತ್ರ ಇರುತ್ತೆ. ಭಗವಂತ ಜಗನ್ನಾಥ, ಅವನ ಸಹೋದರ ಬಲರಾಮ ಹಾಗೂ ಅವನ ಸಹೋದರಿ ಸುಭದ್ರೆಯ ವಿಗ್ರಹಗಳು ಅಲ್ಲಿರ್ತವೆ. ಶ್ರೀಕೃಷ್ಣನ ಹೃದಯವನ್ನ ಜಗನ್ನಾಥನ ವಿಗ್ರಹದಲ್ಲಿ ಇಡಲಾಗಿರುತ್ತೆ. ಈ ಹೃದಯ ಸಾಮಾನ್ಯ ಮನುಷ್ಯರ ಹೃದಯದ ತರ ಇರೋದಿಲ್ಲ, ಅತ್ಯಂತ ಶಕ್ತಿಶಾಲಿಯಾಗಿರುತ್ತೆ. ಅಷ್ಟೇ ಅಲ್ಲದೆ ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ವಿಗ್ರಹಗಳನ್ನ ಬದಲಾಯಿಸಲಾಗುತ್ತೆ. ಆ ಸಮಯದಲ್ಲಿ ಹೃದಯವನ್ನ ಹಳೆ ವಿಗ್ರಹದಿಂದ ತೆಗೆದು ಹೊಸ ವಿಗ್ರಹದಲ್ಲಿ ಸ್ಥಾಪನೆ ಮಾಡಲಾಗುತ್ತೆ. ಈ ರೀತಿ ಶಿಫ್ಟ್ ಮಾಡೋ ಪ್ರೋಸೆಸ್ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಆ ಒಂದು ದಿನ ದೇವಾಲಯಕ್ಕೆ ಯಾರಿಗೂ ಎಂಟ್ರಿ ಇರೋದಿಲ್ಲ. ಇಡೀ ಸಿಟಿ ಪೂರ್ತಿ ಪವರ್ ಕಟ್ ಮಾಡಲಾಗಿರುತ್ತೆ. ದೇವಸ್ಥಾನದ ಮುಖ್ಯ ಪಂಡಿತರ ಕಣ್ಣಿಗೆ ಬಟ್ಟೆ ಮತ್ತು ಕೈಗೆ ದೊಡ್ಡ ಸೈಜ್ನ ಗ್ಲೌಸ್ಗಳನ್ನ ಹಾಕಲಾಗಿರುತ್ತೆ. ಪೂರ್ತಿ ಕತ್ತಲೆಯಲ್ಲಿ ಹೃದಯವನ್ನ ಹಳೆ ವಿಗ್ರಹದಿಂದ ಹೊಸ ವಿಗ್ರಹಕ್ಕೆ ಶಿಫ್ಟ್ ಮಾಡಲಾಗುತ್ತೆ. ಅಷ್ಟೇ ಅಲ್ಲದೆ ಇಲ್ಲಿಯವರೆಗೂ ಹೃದಯವನ್ನ ಸ್ಥಳಾಂತರ ಮಾಡಿದ ಯಾವುದೇ ಪಂಡಿತರು ಈ ಹೃದಯವನ್ನ ನೋಡಿಲ್ವಂತೆ. ಇದನ್ನ ಅವರು ಬ್ರಹ್ಮ ಪದಾರ್ಥ ಅಂತ ಕರೀತಾರೆ. ಆ ಹೃದಯವನ್ನ ಕೈಯಲ್ಲಿ ಹಿಡಿದಾಗ ಜೀವಂತ ಹೃದಯ ಮಿಡಿಯುವಂತೆ ಭಾಸವಾಗುತ್ತಂತೆ. ಯಾರಾದ್ರೂ ಆ ಹೃದಯವನ್ನ ನೋಡಿದ್ರೆ ಸ್ಥಳದಲ್ಲೇ ಸಾಯ್ತಾರೆ ಅನ್ನೋ ನಂಬಿಕೆ ಕೂಡ ಇದೆ. ಇನ್ನು ಜಗನ್ನಾಥ ದೇವಾಲಯದ ಮೇಲೆ ಒಂದು ಧ್ವಜ ಇದೆ. ಅದು ವಿಜ್ಞಾನ ಲೋಕಕ್ಕೆ ಸವಾಲಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಾಮಾನ್ಯವಾಗಿ ಗಾಳಿ ಯಾವ ದಿಕ್ಕಿಗೆ ಬೀಸುತ್ತೋ ಬಟ್ಟೆಯಂತ ವಸ್ತುಗಳು ಹಾರುತ್ತೆ. ಆದ್ರೆ ಜಗನ್ನಾಥ ದೇವಾಲಯದ ಮೇಲೆ ಇರುವ ಈ ಧ್ವಜ ಡೆಡ್ ಆಪೋಸಿಟ್ ಆಗಿ ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಹಾರುತ್ತೆ. ಇದು ಯಾಕೆ ಮತ್ತು ಹೇಗೆ ಅಂತ ಯಾರ ಕೈಯಿಂದಲೂ ಕಂಡುಹಿಡಿಯೋದಕ್ಕೆ ಸಾಧ್ಯ ಆಗಿಲ್ಲ. ಈ ಧ್ವಜವನ್ನ ಪ್ರತಿದಿನ ಚೇಂಜ್ ಮಾಡಲಾಗುತ್ತೆ. ಇನ್ನೂರ ಹದಿನಾಲ್ಕು ಅಡಿ ಇರುವ ಈ ದೇವಾಲಯವನ್ನ ಪ್ರತಿದಿನ ದೇವಾಲಯದ ಪಂಡಿತ ಹತ್ತಿ ಆ ಧ್ವಜವನ್ನ ಬದಲಾಯಿಸ್ತಾರೆ. ಇಲ್ಲಿ ಒಂದೇ ಒಂದು ದಿನ ಆ ಧ್ವಜವನ್ನ ಬದಲಿಸದೆ ಹೋದ್ರೆ ಬರೋಬ್ಬರಿ ಹದಿನೆಂಟು ವರ್ಷಗಳ ಕಾಲ ಈ ದೇವಾಲಯವನ್ನ ಮುಚ್ಚಲಾಗುತ್ತಂತೆ. ಇನ್ನು ದೇವಸ್ಥಾನಕ್ಕೆ ಬರೋ ಎಲ್ಲ ಭಕ್ತರಿಗೂ ಪ್ರಸಾದವನ್ನ ಕೊಡಲಾಗುತ್ತೆ. ಇಲ್ಲಿಯವರೆಗೂ ಪ್ರಸಾದದ ಕೊರತೆ ಉಂಟಾಗಿಲ್ವಂತೆ. ಇಲ್ಲಿ ಇನ್ನೊಂದು ಅಚ್ಚರಿ ಏನಂದ್ರೆ, ಮರದ ಬೆಂಕಿಯ ಒಲೆಯ ಮೇಲೆ ಏಳು ಮಣ್ಣಿನ ಮಡಕೆಗಳನ್ನ ಇಡಲಾಗುತ್ತೆ. ಸಾಮಾನ್ಯವಾಗಿ ಒಂದರ ಮೇಲೊಂದಂತೆ ಇಟ್ಟ ಈ ಏಳು ಮಡಕೆಗಳಲ್ಲಿ ಅತ್ಯಂತ ಕೆಳಭಾಗದ ಮಡಕೆಯಲ್ಲಿ ಅಡಿಗೆ ಬೇಗ ಆಗಬೇಕು. ಆದ್ರೆ ಇಲ್ಲಿ ಮೊದಲು ಅತ್ಯಂತ ಮೇಲಿರುವ ಮಡಿಕೆಯ ಪ್ರಸಾದ ತಯಾರಾಗುತ್ತೆ, ನಂತರ ಅದರ ಕೆಳಗಿನದ್ದು, ಅದಾದ ನಂತರ ಅದರ ಕೆಳಗಿನದ್ದು, ಹೀಗೆ ಮೇಲಿಂದ ಕೆಳಮುಖವಾಗಿ ಪ್ರಸಾದ ಬೇಯುತ್ತೆ. ಇದರ ಮಿಸ್ಟ್ರಿಯನ್ನ ಯಾರ ಕೈಯಿಂದಲೂ ಅರ್ಥ ಮಾಡ್ಕೊಳ್ಳೋಕೆ ಆಗಿಲ್ಲ. ಇನ್ನೊಂದು ಅಚ್ಚರಿ ಏನಂದ್ರೆ, ಇನ್ನೂರ ಹದಿನಾಲ್ಕು ಅಡಿ ಇರುವ ಈ ದೇವಾಲಯದ ನೆರಳು ಇಲ್ಲಿಯವರೆಗೂ ನೆಲದ ಮೇಲೆ ಬಿದ್ದಿಲ್ವಂತೆ. ಇನ್ನು ಇದಷ್ಟೇ ಅಲ್ಲದೆ ಈ ದೇವಾಲಯದ ಮೇಲೆ ಡ್ರೋನ್, ಏರೋಪ್ಲೇನ್ ಇವ್ಯಾವೂ ಹಾರೋ ಹಾಗಿಲ್ಲ. ಅಷ್ಟೇ ಅಲ್ಲದೆ ಈ ದೇವಾಲಯದ ಮೇಲೆ ಒಂದೇ ಒಂದು ಪಕ್ಷಿ ಕೂಡ ಹಾರಾಡೋದಿಲ್ಲ. ಹಾರೋದು ಬಿಡಿ, ಆ ದೇವಾಲಯದ ಮೇಲೆ ಬಂದು ಕೂರೋದು ಇಲ್ಲ. ಜಗನ್ನಾಥ ದೇವಾಲಯದ ಮೇಲ್ಭಾಗದಲ್ಲಿ ಸುದರ್ಶನ ಚಕ್ರ ಇದೆ. ಅದರ ತೂಕ ಬಂದು ಬರೋಬ್ಬರಿ ಒಂದು ಟನ್. ಈ ಸುದರ್ಶನ ಚಕ್ರವನ್ನ ಯಾವುದೇ ದಿಕ್ಕಿನಿಂದ ನೋಡಿದ್ರೂ ಅದು ನಮ್ಮ ಕಡೆ ಮುಖ ಮಾಡಿರುವಂತೆ ಕಾಣುತ್ತೆ. ಈ ದೇವಾಲಯದಲ್ಲಿ ಹಿಂದೂ ಧರ್ಮೀಯರಿಗೆ ಮಾತ್ರ ಪ್ರವೇಶವಿದೆ, ಬೇರೆ ಧರ್ಮೀಯರಿಗೆ ಅವಕಾಶವಿಲ್ಲ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು like ಕೊಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಇದೇ ರೀತಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳೊಂದಿಗೆ ಹೊಸ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.